Agni, forever on fire.
ನೀವು ಸರ್, ನೀವು ಉಮೇಶ್ ಸರ್, ನೀವು ಮರ್ಡರು ಇಲ್ಲೇ ಆಗಿದೆ ಅಥವಾ ಮರ್ಡರ್ ಇಲ್ಲ ಆಗಿಲ್ಲ, ಎಲ್ಲೋ ಸಾಯಿಸಿ ಬಂದು ಇಲ್ಲಿ ಹಾಕಿದ್ದಾರೆ ಬಾಡಿನ, ಇದ್ರ ಈ ಕನ್ಕ್ಲೂಷನ್ಗೆ ಬರೋಕ್ಕೆ ಏನು ಮಾಡ್ತೀರಾ ಸರ್ ನೀವು?
ಫ್ರಿಡ್ಜ್ ಅಲ್ಲಿ ನನ್ನ ನೋಡಿ, ಅದು ನಮ್ ಒಳಗಡೆಗೆ ಐವೋ ಹೋಗ್ಬೇಕು.
ಓಕೆ.
ಎಲ್ಲೋ ಅವ್ರ ಐವಗಳು ಹೋಗದೆ ಯಾರೋ ನೋಡ್ಕೊಂಡ್ಬಂದ್ರೆ SIಗಳು, ಯಾರೋ ಪೊಲೀಸರುಗಳು ಏನು ಮರ್ಡರ್ ಆಗದೆ ಅಂದ ತಕ್ಷಣನೇ ಅಲ್ಲಿ ತನಿಖಾಧಿಕಾರಿನೇ ಹೋಗ್ಬೇಕು ಆ ಜಾಗಕ್ಕೆ. ಬೇರೆ ಯಾರು ಹೋದ್ರು ಅಲ್ಲಿ 50% ಎವಿಡೆನ್ಸ್ ಹೋದಂಗೆ.
ಹ್ಞೂ ಹ್ಞೂ
ಅಲ್ಲಿ ನಾವೇನ್ ಗ್ರಹಿಸ್ತೀವಿ, ನಾವೇನ್ ನೋಡ್ತೀವಿ ಅಂತೀವಲ್ಲ ತನಿಖಾಧಿಕಾರಿಗಳು, ಅದನ್ನ ಅವ್ರು ಮಾಡಲ್ರು.
ಹ್ಞೂ
ಅವ್ರು ಹೋದ ತಕ್ಷಣ ನೋಡಿದ ತಕ್ಷಣ ಗಾಬರಿ ಆಗ್ಬಿಡ್ತದೆ, ಹೋಗಿ ನೋಡ್ತಾರೆ, ವಾಸನೆ ಬರ್ತಾ ಇರ್ತದೆ, ಫ್ರಿಡ್ಜ್ ಎಳ್ದು ಬಿಡ್ತಾರೆ, ಎಲ್ಲ ಒಳಗಡೆ ಪೀಸಸ್ ಎಲ್ಲ ಇರ್ತವೆ. ಸಾರ್ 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 ಹಿಂಗ್ ಮರ್ಡರ್ ಆಗ್ಬಿಟ್ಟಿದೆ, ಏನೋ ಏನೋ ಮನ್ಸು ಕಾಲು ಕೈಗಳೆಲ್ಲ ಒಳಗಿದ್ದಾವೆ ಅಂತ ಅಂದ್ಬಿಟ್ಟು ಹೇಳ್ಬಿಡ್ತಾರೆ ಅವರು. ಅಷ್ಟೊತ್ತಿಗೆ ಏನೇನ್ ಆಗಿರ್ತದೆ ಅಲ್ಲಿ ನಿಂತ್ಕೊಂಡಾಗ, ಅವ್ರು ಬರುವಷ್ಟೊತ್ತಿಗೆ ಎಲ್ಲೋ ಆಚೆ ಹೋಗಿ ಅವ್ರು ಬಂದು ಅದೆಲ್ಲ ಟೈಮ್ ತಗೊಳುತ್ತೆ. ಆ ಕಾರಣಕ್ಕೆ ಆದಷ್ಟು ಬೇಗ ಯಾವುದೇ ಮರ್ಡರ್ ಕೇಸು ಅಂತ ಒಂದು ಮೆಸೇಜ್ ಬಂದ್ರೆ ಅಲ್ಲಿಗೆ ಹತ್ತಿರದಲ್ಲಿ ಎಲ್ಲೇ ಇದ್ರು ತನಿಖಾಧಿಕಾರಿ ಬಂದ್ರೆ ನನ್ನ ಲೆಕ್ಕದಲ್ಲಿ ಅದು ಬಹಳ ಸುಲಭ ಡಿಟೆಕ್ಟ್ ಮಾಡ್ತಕ್ಕಂಥದ್ದು. ನಾನು ಅದಕ್ಕೆ ಹೇಳುದು ಯಾವತ್ತೂ ಅಷ್ಟೇನೆ, scene of crime is a temple for us.
ಹ್ಞೂ ಹ್ಞೂ
ನಮಗೆ ದೇವಸ್ಥಾನ ಇದ್ದಂಗದು. ಅಲ್ಲಿಂದ ಅಲ್ಲೇ ಪ್ರೇ ಮಾಡ್ಬೇಕು ಕೂತ್ಕೊಂಡು ನೀವು, ಅಲ್ಲೇ ನೀವು ಅದನ್ನ ಪ್ರಾರ್ಥನೆ ಮಾಡ್ಬೇಕು ಅಂತ ಕರಿತೀವಲ್ಲ, ಅದ್ರೊಳಗಡೆ ಕೂತ್ಕೊಂಡೆ ನೀವು ಆರೋಪಿತನ ಹತ್ರ ಹೋಗ್ಬೇಕು.
ಹ್ಞೂ
ಇನ್ ಎಲ್ಲಿಂದನೂ ಹೋಗೋಕ್ ಸಾಧ್ಯ ಆಗುದಿಲ್ಲ, ನೀವು ಅಲ್ಲಿಂದನೇ ಹೋಗ್ಬೇಕು.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
That is only the way. ಆ ದಾರಿ ಯಾವುದು ಅಂತ ನೀವು ಕೂತ್ಕೊಂಡು ಆ ಮನೆಯಲ್ಲಿ ನೀವು ಪ್ರಾರಂಭ ಮಾಡಿದ್ರೆ ನೇರಕ್ಕೆ ಅಕ್ಯೂಸ್ಡ್ ಕಡೆಗೆ ಹೋಗ್ತೀವಿ ನಾವು.
ಓಕೆ.
ಇಲ್ಲ ಅಂದ್ರೆ ಸಾಧ್ಯನೇ ಆಗುದಿಲ್ಲ.
ಹ್ಞೂ
ಟೆಕ್ನಿಕಲ್ ಎವಿಡೆನ್ಸಸ್ ಇರ್ತವೆ, ಸಿಮ್ ಕಾರ್ಡ್ಗಳಿರ್ತವೆ, ಬೇರೆ ಬೇರೆ ಮಾತುಕತೆ ಇರ್ತವೆ, ಇನ್ನೇನೆಲ್ಲ ಇರ್ತದೆ. ಬಟ್ ನಮ್ಗೆ ಸರಿಯಾದಂತ ರೀಡ್ ಆಗುವಂತದ್ದು ಸೀನ್ ಆಫ್ ಕ್ರೈಮ್ ಅಲ್ಲೇ.
ಹ್ಞೂ
ಸೀನ್ ಆಫ್ ಕ್ರೈಮ್ ನ ನೀವು ಸುಮ್ಮನೆ ಏನೋ ನೀವೇನಾದ್ರೂ ಮೂಗಿಗೆ ಬಟ್ಟೆ ಇಟ್ಕೊಂಡು ಕರ್ಚಿಫ್ ಇಟ್ಕೊಬಿಟ್ಟು ಗೊಗ್ಗು ನೋಡ್ಬಿಟ್ಟು ಹಿಂಗೆ ಆಯ್ತು ಲಿಫ್ಟ್ ಮಾಡ್ಬಿಟ್ರಪ್ಪ ಹಾಸ್ಪಿಟ್ಲಿಗೆ ಅಂತ ಅಂದ್ಬಿಟ್ಟು ಮಾಡಿದ್ರು ಅಂದ್ರೆ ಈ ಕೇಸ್ ಪತ್ತೆ ಮಾಡೋದೆಲ್ಲ ಕಷ್ಟ ಆಗ್ಬಿಡ್ತದೆ.
ಹ್ಞೂ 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 ಓಕೆ.
ಅಂತ ಇನ್ಸ್ಪೆಕ್ಟರ್ಗಳೆಲ್ಲ ಬಹಳ ಕಷ್ಟ. ಮೂಗು ಬಟ್ಟೆ ಇಟ್ಕೊಂಡು ಹಿಂಗ್ ಹೋಗ್ಬಿಟ್ಟು ದೂರದಲ್ಲಿ ನಿಂತ್ಕೊಂಡು ಹಿಂಗ್ ನೋಡ್ಬಿಟ್ಟು ಬೇರೆಯವ್ರ ಕೈಯಲ್ಲಿ ಮಾಡಿಸ್ತಾರಲ್ಲ, ಅವ್ರಿಗೆಲ್ಲ difficulty.
ಹ್ಞೂ ಹ್ಞೂ
This type of cases he should go, he should involve 100%.
ಹ್ಞೂ ಹ್ಞೂ
ಪ್ರತಿಯೊಂದಕ್ಕೂ ಯಾರನ್ನೂ ಬಿಡಬಾರ್ದು. He should record, he should photographed, everything ಅವನೇ ಮಾಡ್ಬೇಕು, ವೈವನೇ ಮಾಡ್ಬೇಕು ಪ್ರತಿಯೊಂದೂನು.
ಹ್ಞೂ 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 ಹ್ಞೂ
ಯಾರನ್ನೋ ಒಬ್ಬನ್ ಕರ್ಸ್ಬಿಟ್ಟು ಅಯ್ಯ ನಂಗೆ ವಿಡಿಯೋ ಮಾಡಯ್ಯ, ನಂಗೊಂದ್ ಫೋಟೋ ತೆಗಿಯ ಅಂತ ಅನ್ಬಿಟ್ಟು ಒದ್ದಾಡ್ತಾರೆ.
ಹ್ಞೂ
ಏನು ಅವ್ರು ಮಾಡೋ ಕೆಲ್ಸನ ಬೇರೆಯವ್ರಿಗೆ ಹೇಳ್ಬಿಡ್ತಾರೆ. ಅವನ್ ತಲೆ ಏನು ಸರಿಯಾಗಿ ಫೋಟೋ ತೆಗಿಕ್ ಬರೋದಿಲ್ಲ, ಬರ್ತಾನೆ ಅವನು, ಏನ್ ತೆಗಿಬೇಕು ಏನ್ ಬಿಡ್ಬೇಕು ಗೊತ್ತಿಲ್ಲ, ಏನ್ ವಿಡಿಯೋಗ್ರಾಫ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ.
ಓಕೆ. ಹ್ಞೂ
ಯಾಕಂದ್ರೆ ಅವ್ನು ಏನು ಕಲ್ತೇ ಇರೋದಿಲ್ಲ.
ಹ್ಞೂ
ಕಲ್ತಿರೋರೆಲ್ಲ ಮೂಗು ಬಟ್ಟೆ ಸಿಕ್ಕಿಸ್ಕೊಂಡು ಆಚೆ ನಿಂತ್ಕೊಬಿಡ್ತಾರೆ.
ಓಕೆ,
ಅವಾಗಿಂತ ಕೇಸಸ್ಗಳೆಲ್ಲ ಹಾಳಾಗೋಗ್ಬಿಡ್ತವೆ.
ಕರೆಕ್ಟ್. ಹ್ಞೂ ಮಾತಾಡಿಸ್ತೀನಿ ಸರ್, ಮಾತಾಡಿಸ್ತೀನಿ. ಈಗ ಫೊರೆನ್ಸಿಕ್ ಅಥವಾ FSL ತಜ್ಞರೇ ಸ್ವಲ್ಪ ಒಂದು ರೀತಿಯಲ್ಲಿ ಈ ಥರದ್ದೇನೋ ವಿಚಿತ್ರವಾಗಿದೆಯಲ್ಲ ಇದು ಅಂತ ಹೇಳಿ. ಕಾರಣ, ಈಗ ಸೀನ್ ಆಫ್ ಕ್ರೈಮ್ ಅಂತ ಹೇಳ್ತಾ ಇದ್ರು. ಆ ಸೀನ್ ಆಫ್ ಕ್ರೈಮ್ಗೆ ಎಂಟ್ರಿ ಕೊಟ್ಟ ತಕ್ಷಣ ಮರ್ಡರ್ ಅಲ್ಲೇ ಆಗಿದ್ದಿದ್ರೆ ಇಷ್ಟೊಂದೇನು ಒದಾಡುವಂಥ ಅವಶ್ಯಕತೆ ಇರಲಿಲ್ಲ. ಕೆಲವರು ಹೇಳ್ತಿರೋದು ಇಲ್ಲಿ ಮರ್ಡರ್ ಆಗಿಲ್ಲ ಅಂತ.
ಈ ಮನೆ ಒಳಗಂತೂ ಮರ್ಡರ್ ಆಗಿಲ್ಲ ಅಂತ. ಮತ್ತು ರಿಟ್ಯಾಲಿಯೇಷನ್ ಇದೆ ಇಲ್ಲಿ, ಪ್ರತಿರೋಧ ಇದೆ. ಹೋರಾಡದೆ ಅಂತೂ ಮಹಾಲಕ್ಷ್ಮಿ ಸತ್ತಿಲ್ಲ, ಫೈಟ್ ಮಾಡದೆ ಅಂತೂ ಮಹಾಲಕ್ಷ್ಮಿ ಸತ್ತಿಲ್ಲ. ಕೊಲೆಗಾರನ ಕೈ ಮೇಲಾಗಿರಬಹುದು, ಆದರೆ ಮಹಾಲಕ್ಷ್ಮಿ ಬಡಪಟ್ಟಿಗಂತೂ ಅವಳು ಸತ್ತು ಹೋಗಿಲ್ಲ ಅಂತ. ಹಾಗಾದರೆ ಏನಿದ್ರ ಕಥೆ? ಬೇರೆ ಕಡೆ ಕೊಲೆ ಮಾಡಿದವನು ಮನೆಗೆ ತಂದು ಫ್ರಿಡ್ಜ್ ಒಳಗಡೆ ತಂದು ಮಾಂಸ ತುಣುಕುಗಳನ್ನು ಇಡ್ತಾನ? ಅಥವಾ ಅವನ ಉದ್ದೇಶ ಹಂತ ಹಂತವಾಗಿ ಒಂದೊಂದು ದಿಕ್ಕಲ್ಲಿ ಒಂದೊಂದು ರಾಜ್ಯದಲ್ಲೋ ಒಂದೊಂದು ನದಿಗಳಿಗೋ ಒಂದೊಂದು ಕಡೆ ಮೋರಿಗಳಿಗೋ ಅಥವಾ ಒಂದು ಕಡೆ ನೆಲಕ್ಕೋ ಈ ತುಣುಕನ್ನು ಹಾಕಬೇಕು ಅಂತ ಏನಾದರೂ ಇತ್ತ ಉದ್ದೇಶ ಗೊತ್ತಿಲ್ಲ.